ಯಾವ ಯಾವ ಸ್ಥಿತಿಗೆ ಅನುಸಾರವಾಗಿ ನಮ್ಮ ಬದುಕನ್ನು ನಾವು ಕಾಣಬೇಕಾಗೈತಿ, ಆ ಬದುಕಿಗೆ ಒಳ್ಳೆಯ ಆಯಾಮವನ್ನ, ಒಳ್ಳೆಯ ದಾರಿಯನ್ನ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡಿದಾಗ ನಾವು ಅವಾಗ ಪರಮಾತ್ಮನಲ್ಲಿ ಏಕೀಕರಣವಾಗ್ತಕ್ಕಂಥ ಪ್ರಜ್ಞೆಯನ್ನ ಇಟ್ಕೊಳ್ತಕ್ಕಂಥವ್ರಾಗ್ತೀವಿ. ಅದಕ್ಕೆ ನಮಗೆ ಸಮಯ ಪ್ರಜ್ಞೆ ಅಂತಕ್ಕಂಥದ್ದು ಬಹಳ ಬೇಕು. ಅದರಿಂದ ನಾವು ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯತೆ. ಅದಕ್ಕೆ ದೇವರನ್ನ ನಂಬಿಕೊಂಡು ಹೋದ್ರೆ ಕೆಟ್ಟದ್ದಿಲ್ಲ, ದೇವರನ್ನ ನಂಬಿಕೊಂಡು ಹೋದ್ರೆ ನಮ್ಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಭಾವನೆಯಿಂದ ನೀವೆಲ್ಲರೂ ಕೂಡ ಒಳ್ಳೆಯ ವಿಚಾರಧಾರೆಗಳನ್ನ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಮಹಾನುಭಾವರಿಗೂ ಕೂಡ ಈ ಸಂದರ್ಭದಲ್ಲಿ ಆ ಕೊಟ್ಟೂರೇಶ್ವರನ ಒಂದು ಕೃಪೆ ಸದಾ ಇರ್ಲಿ ಅಂತಕ್ಕಂತಹ ಹಾರೈಕೆ ಹಾರೈಸ್ತಾ, ಜೊತೆಗೆ ನೀವೆಲ್ಲ ಆಗಮಿಸಿದಿರಿ, ನಿಮ್ಮೆಲ್ಲರಿಗೂ ಕೂಡ ಆ ದೇವರ ಕೃಪೆ ಸದಾ ನಿಮ್ಮ ಅಂತಃಕರಣದ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಸದಾ ಹಾರೈಕೆ.